ಹಾಸನ ನಗರದ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ನವಮತದಾರರ ಉದ್ದೇಶಿಸಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಭಾಷಣ ವೀಕ್ಷಣೆ ಮಾಡೋ ಪ್ರಾಜೆಕ್ಟರ್ ಎಂಇಸಿ ಕಾಲೇಜ್ ಪ್ರಾಂಶುಪಾಲ ಡಾಕ್ಟರ್ ಎಸ್ ಪ್ರದೀಪ್ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗರಾಜ್ ಅವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು.
ನಂತರ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ದೇಶದ ನೆಚ್ಚಿನ ಯುವ ಸಮುದಾಯದ ಆಶಾಕಿರಣವಾಗಿರುವ ಪ್ರಧಾನಮಂತ್ರಿಗಳು ನವ ಮತದಾನ ಸಮ್ಮೇಳನವನ್ನು ಆಯೋಜಿಸಿದ್ದು, ವಿದ್ಯಾರ್ಥಿಗಳಿಗೆ ಸಂವಾದ ಕಾರ್ಯಕ್ರಮ ನಡೆದಿದ್ದು, ನವ ಮತದಾರರು ಮತ್ತು ಯುವ ಸಮೂಹವನ್ನು ಉದ್ದೇಶಿಸಿ ಭಾಷಣ ಮಾಡಲಾಗಿದ್ದು, ಯುವ ಶಕ್ತಿಯಲ್ಲಿ ದೇಶದ ಶಕ್ತಿ ಅಡಗಿದೆ ಎಂಬುದನ್ನು ತಿಳಿಸಿದ್ದಾರೆ ಎಂದರು. ಮುಂದಿನ ದಿನಗಳಲ್ಲಿ ಯುವಕರಿಗೆ ಸಿಗಬೇಕಾದ ಆದ್ಯತೆ ಸವಲತ್ತುಗಳ ಬಗ್ಗೆ ಹಾಗೂ ಅವರ ಎಲ್ಲ ಕನಸುಗಳಿಗೆ ಸರ್ವತೋಮುಖ ಅಭಿವೃದ್ಧಿಗೆ ದೇಶ ಒಂದು ಸರ್ಕಾರವು ಏನೇನು ಸಾಧ್ಯತೆ ಇದೆ ಎಲ್ಲವೂ ಅನುವು ಮಾಡಿಕೊಡುವುದಾಗಿ ಹೇಳಿ ಆಶಾಕಿರಣ ಭಾವನೆ ಮೂಡಿಸುವ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತೇವೆ. ಈ ಕಾರ್ಯಕ್ರಮವು 5000 ಕೇಂದ್ರಗಳಲ್ಲಿ ರಾಷ್ಟ್ರಾದ್ಯಂತ ಆಯೋಜಿಸಲಾಗಿದೆ. ಜಿಲ್ಲಾ ತಾಲೂಕಿನ ಶಿಕ್ಷಣ ಕೇಂದ್ರಗಳಲ್ಲಿ ಪ್ರೊಜೆಕ್ಟರ್ ಮೂಲಕ ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಿದ್ದಾರೆ ಎಂದು ಹೇಳಿದರು. 18 ವರ್ಷ ತುಂಬಿದವರು ಮೊದಲು ಮತದಾರರು ಆಗಬೇಕು. ಮೊದಲಿನಂತೆ ಈಗಿಲ್ಲ, ಎಲ್ಲ ಇಕೆವೈಸಿ ಮೂಲಕ ಪಡೆಯಬಹುದು. ಹೆಚ್ಚು ಯುವ ಮತದಾರರು ನೋಂದಣಿಯಾಗುವ ಮೂಲಕ ಉತ್ತಮ ದೇಶ ನಿರ್ಮಾಣ ಮಾಡಲು ಕೈಜೋಡಿಸುವಂತೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಎಂಸಿಇ ಕಾಲೇಜು ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಎಚ್ಎಸ್ ನರಸಿಂಹನ್, ಸಹಾಯಕ ಆಡಳಿತಾಧಿಕಾರಿ ಪಾರ್ವತಮ್ಮ, ಎನ್ಎಸ್ಎಸ್ ಅಧಿಕಾರಿ ಡಾಕ್ಟರ್ ವಿಜಯಕುಮಾರ್, ಅಧೀಕ್ಷಕರಾದ ಶಿವಕುಮಾರ್, ಕಾಲೇಜಿನ ನೌಕರರ ಕಲ್ಯಾಣ ಸಂಘದ ಕಾರ್ಯದರ್ಶಿ ಶಿವಕುಮಾರ್, ಯುವ ಮೋರ್ಚಾದ ಉಪಾಧ್ಯಕ್ಷ ಹರ್ಷಿತ್, ಜಿಲ್ಲಾ ಸಂಚಾಲಕರಾದ ರಾಕೇಶ್ ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಮಿತ್ ಶೆಟ್ಟಿ, ಮಾಧ್ಯಮ ಸಂಚಾಲಕ ಪ್ರೀತಿವರ್ಧನ್ ಇತರರು ಉಪಸ್ಥಿತರಿದ್ದರು.
14ನೇ ಯುವ ಮತದಾರರ ಒಂದು ಸಮಾವೇಶವನ್ನು ಇಡೀ ರಾಷ್ಟ್ರಾದ್ಯಂತ ನಡೆಸ್ಕೊಂಡು ಬಂದಿದ್ದೇವೆ. ಇವತ್ತು ವಿಶೇಷವಾಗಿ 100%ಗೆ ಬರೀ 30% ಅಷ್ಟು ಯುವಕರು ಮತದಾನ ಮಾಡ್ತಾ ಇದ್ದಾರೆ ಅಂತ ಒಂದು ನೋವಿನ ಸಂಗತಿ ಒಂದು ಸರ್ವೆಯ ಪ್ರಕಾರ. ಹಾಗಾಗಿ ಪ್ರಧಾನಮಂತ್ರಿಗಳು ಇವತ್ತು ಯೋಚನೆ ಮಾಡಿದರು, ಒಂದು ಮತದಾರರ ದಿನದಂದು ಯುವಕರನ್ನು ಉದ್ದೇಶಿಸಿ ಮಾತಾಡಬೇಕು ಮತ್ತು ಮತದಾನದ ಪ್ರಾಮುಖ್ಯತೆ ತಿಳಿಸ್ಬೇಕು, ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು, ಯಾವ ವಿಚಾರಗಳನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಮತದಾನ ಮಾಡಬೇಕು. ಇವತ್ತು ದೇಶ ಭ್ರಷ್ಟಾಚಾರ ಮುಕ್ತವಾಗಿ ಕಳೆದ 10 ವರ್ಷಗಳಿಂದ ಯಾವ ಥರ ನಮ್ಮ ಸರ್ಕಾರ ನಡೆಸ್ಕೊಂಡು ಬಂದಿದೆ, ಮುಂದಿನ ದಿನದಲ್ಲಿ ನಮ್ಮ ದೇಶದ ದಿಕ್ಸೂಚಿ ಯಾವ ದಿಕ್ಕಿನಲ್ಲಿ ಸಾಗಬೇಕು ಮತ್ತು ಅದರ ವಿಷನ್ನನ್ನು ಯುವ ಸಮಾಜದ ಮುಂದೆ ಇಡಬೇಕಂತ ಒಂದು ಪ್ರಯತ್ನವನ್ನು ಮಾಡಿದ್ರು. ಅದು ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಭಾರತ ಜಗದ್ಗುರು ಆಗಲಿಕ್ಕೆ ಇವತ್ತು ಏನು GDPಯ 4ನೇ ಸ್ಥಾನದಲ್ಲಿ ನಾವು ಭಾರತ ಇದೆ, ಅದು ಮುಂದಿನ ದಿನಗಳಲ್ಲಿ 1 ಅಥವಾ 2ನೇ ಸ್ಥಾನಕ್ಕಾದರೂ ಹೋಗಬೇಕು ಮುಂದಿನ 5 ವರ್ಷಗಳಲ್ಲಿ ಒಂದು ಯೋಜನೆ ಇಟ್ಕೊಂಡು ಯುವಕರನ್ನ ಹೆಚ್ಚು ಮತದಾನದ ಕಡೆ ಸೆಳಿಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಯುವಕರಲ್ಲಿ ಒಂದು ಚರ್ಚೆಯ ಮನೋಭಾವವನ್ನು ಹುಟ್ಟಾಕಿದ್ದಾರೆ. ಇವತ್ತೇನಂದ್ರೆ ದೇಶ ಯಾವ ರೀತಿಯಲ್ಲಿ ಬೆಳಿಬೇಕು, ಎಂಥ ವ್ಯಕ್ತಿಗಳು ನಮ್ಮಿಂದ ಆಯ್ಕೆ ಆಗಬೇಕು ಅನ್ನೋ ಒಂದು ಚರ್ಚೆಯನ್ನು ಮುಂದೆ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಯುವಕರು ತಾವು ಯೋಚನೆ ಶಕ್ತಿ ಇರುವಂಥ ಯುವಕರಿದ್ದಾರೆ. ಈಗ ನವ ಮತದಾರರು ಅವ್ರು ಯಾರ್ಯಾರು ಇನ್ನೂ ವೋಟರ್ ಎನ್ರೋಲ್ಮೆಂಟ್ ಆಗಿಲ್ಲ ಆಗ ಮಾಡ್ಕೊಳ್ಳುವಂಥದ್ದು ಮತ್ತು ಅವ್ರ ಪರಿಸರದಲ್ಲಿರುವಂಥ ಅಕ್ಕಪಕ್ಕದ ಜನರಿಗೂ ಕೂಡ ಮತದಾನ ಮಾಡೋಕ್ಕೆ ಪ್ರೇರೇಪಣೆ ನೀಡುವಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ಈ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಅದು ಯಶಸ್ವಿಯಾಗಿದೆ ಅಂತ ಹೇಳಿ ಭಾವಿಸ್ತೇನೆ. ನನ್ನ ಈ ಕಾರ್ಯಕ್ರಮಕ್ಕೆ ಆಯೋಜನೆಗೆ ಎಲ್ಲ ಸಹಕಾರ ಕೊಟ್ಟರಂತೆ, ಎಲ್ಲ ಪರೋಕ್ಷ ಮತ್ತು ನೇರವಾಗಿ ಎಲ್ಲ ಸಹಕಾರ ಕೊಟ್ಟರಂತೆ ಎಲ್ಲರಿಗೂ ಧನ್ಯವಾದವನ್ನು ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ಕಡೆಯಿಂದ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ರಾಜ್ಯ ಉಪಾಧ್ಯಕ್ಷ, ಯುವ ಮೋರ್ಚಾ, ಹರ್ಷ್.